ಹಲೋ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಸಿದ್ಧಗಂಗಾ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಆದರೆ ವಿಡಿಯೋ ಮಾತ್ರ ಲೇಟಾಗಿ ಅಪ್ಲೋಡ್ ಮಾಡಿದ್ವಿ, ಕ್ಷಮೆ ಇರಲಿ. ನಮ್ಮ ಕಲ್ಪತರು ನಾಡಾದ ತುಮಕೂರು ಜಿಲ್ಲೆಯಲ್ಲಿ ಸಿದ್ಧಗಂಗಾ ಸ್ವಾಮಿಗಳ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಜಾತ್ರೆ 15 ದಿನ ನಡೆಯುತ್ತೆ. ಈ ಜಾತ್ರೆಯಲ್ಲಿ 3000 ಜನ ಭಕ್ತಾದಿಗಳು ಮತ್ತು 9,500 ವಿದ್ಯಾರ್ಥಿಗೆ ಅನ್ನದಾಸೋಹ ಇರುತ್ತೆ. ನಮ್ಮ ಕರ್ನಾಟಕದ ಸುತ್ತಮುತ್ತ ಸಾವಿರಾರು ಜನ ಬರ್ತಾರೆ. ಅನ್ನದಾಸೋಹ ಮತ್ತು ವ್ಯಾಪಾರಿಗಳು, ಕಲಾವಿದರಿಗೆ ಎಲ್ರಿಗೂ ಇದು ಪ್ರಮುಖ ವೇದಿಕೆಯಾಗಿರುತ್ತೆ. ಈ ಜಾತ್ರೆ ನಡೆಯೋವರೆಗೂ ಸುಂದರವಾಗಿ ದೀಪಾಲಂಕಾರನೂ ಇರುತ್ತೆ. ಇಲ್ಲಿ ನಮ್ಮ ನಡೆದಾಡಿದ ದೇವರು, ಋಷಿಮುನಿಗಳು ಇದ್ದ ಪವಿತ್ರ ಸ್ಥಳ ಈ ಜಾಗ ನಮ್ಮ ಸಿದ್ಧಗಂಗಾ ಮಠ ಆಗಿದೆ. ನಾವೆಲ್ಲರೂ ಈ ಜಾತ್ರೆನ ನೋಡಿ ಪುಣ್ಯವಂತರಾಗೋಣ. ಇವಾಗ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಸ್ಟ್ಯಾಚ್ಯೂ ಕಾಣಿಸ್ತಾ ಇದೆ ಬಸವಣ್ಣನವ್ರದ್ದು, ಕಾಯಕವೇ ಕೈಲಾಸ. ಜನ ಮಾತ್ರ ಜಾಸ್ತಿ ಇದ್ದಾರೆ. ನಾವು ಸಾಯಂಕಾಲ 4 ಗಂಟೆಗೆ ಬಂದಿದ್ವಿ. ಇದು ಶಿವಕುಮಾರ ಸ್ವಾಮಿಗಳ ಅವ್ರದ್ದು ಗದ್ಗೆ. ದೇವಸ್ಥಾನದ ಒಳಗಡೆ ಹೋಗಿದ್ವಿ, ಆದರೆ ಶೂಟ್ ಮಾಡ್ಕೊಳಕ್ ಬಿಡಲಿಲ್ಲ ಅವರು. ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು, ಫ್ಲವರ್ ಡೆಕೋರೇಷನ್ ಎಲ್ಲ. ರಥದ ಹತ್ರ ಹೋಗ್ತಾ ಇದ್ದೀವಿ ನಾವು. ನಾಳೆ ರಥೋತ್ಸವ ಇರೋದು, ನಾವಿವತ್ತು ಸಾಯಂಕಾಲ ಹೋಗಿದ್ದೀವಿ. ಹೂವೆಲ್ಲ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಬಾಳೆಹಣ್ಣು ಕೊಡ್ತಾರೆ, ಬಾಳೆಹಣ್ಣ ನಾವು ಮೇಲೆ ಎಸ್ದ್ವಿ, ಚೆನ್ನಾಗಿತ್ತು. ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ ನಾವು. ಪೂಜೆ ಮಾಡಿಸೋದಕ್ಕೆ ಹೋಗಿದ್ವಿ. ಜನ ಅಂತೂ ಜಾಸ್ತಿ ಬಂದಿದ್ರು, ಸಖತ್ ರಶ್ ಇತ್ತು ಅವತ್ತಿನ ದಿನ ಅಂತೂ. ವಾವ್, ನೋಡಿ ನೋಡಿ ವಾಟರ್ ಫೌಂಟೇನ್ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಕತ್ಲೆ ಆಗ್ತಾ ಇದೆ ಇವಾಗ.
ನಮ್ಮ ಪಾಪು ನೋಡ್ಬಿಟ್ಟು ಫುಲ್ ಖುಷಿ ಪಡ್ತು. ಜಾತ್ರೆ ಅಂದರೆ ಕಡಲೆಪುರಿ ಅಂತ, ಕಡಲೆಪುರಿ ತಿಂದಲೇ ನಾವು ಹೋಗೋದೇ ಇಲ್ಲ. ಫ್ರೆಶ್ ಕಡಲೆಪುರಿ ನೋಡಿ ಇಲ್ಲಿ ಕಡಲೆಪುರಿ, ಖಾರ, ಮಿಕ್ಸ್ಚರ್, ವೆರೈಟಿ ಮಿಕ್ಸ್ಚರು, ಜಿಲೇಬಿ ಎಲ್ಲ ಇಟ್ಕೊಂಡಿದ್ರು. ಇದನ್ನು ಕಲರ್ ಕಲರ್ ಇದೆಯಲ್ಲ, ಅದು ಬೆಂಡು ಬತ್ತಾಸ ಅಂತೀವಿ ನಾವು. ಚಿಕ್ಕ ಮಕ್ಕಳಲ್ಲಿ ತಿಂತಾ ಇದ್ವಿ. ಕಲ್ಯಾಣಿ ಎಲ್ಲ ಇಟ್ಟಿದ್ರು. ಎಲ್ಲ ಸ್ವಲ್ಪ ಸ್ವಲ್ಪ ತಗೊಂಡ್ವಿ ನಾವು, ಮನೆಗೆ ತಗೊಂಡೋಗಿ ತಿಂದ್ವಿ. ಆನೆ ಎಲ್ಲ ಓಡಾಡ್ತಾ ಇತ್ತು ಅಲ್ಲಿ. ಎಷ್ಟು ವೆರೈಟಿ ವೆರೈಟಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲ ಹ್ಯಾಂಡ್ಮೇಡ್ ಇದು. ಗೊಂಬೆಗಳಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ಫುಲ್ಲು ಕಲರ್ಫುಲ್ಲು. 100 ರೂಪಾಯಿ ಅಷ್ಟೇ ಇದು. ನಮ್ಮ ಪಾಪುಗೊಂದು ಡಾಲ್ ತಗೊಂಡ್ವಿ, ಸಖತ್ ಖುಷಿಯಾಗಿ ಆಟ ಆಡ್ಬಿಡ್ತು. ಇಲ್ಲಿರೋ ಏನೇನು ಸಾಮಾನಿದೆ ಎಲ್ಲ ಬರೀ 100 ರುಪೀಸ್ ಅಷ್ಟೇ. ಆರಾಮಾಗಿ ಕೊಡಿಸ್ಬೋದು ಮಕ್ಕಳಿಗೆ. ಇದು ನೋಡಿ ಸಿದ್ಧಗಂಗಾ ಸ್ವಾಮಿಗಳದ್ದು ಇದಿದೆ, ಚಿತ್ರ ಇದೆ. ಪಾರ್ಕ್ ಚೆನ್ನಾಗಿ ಮಾಡಿದ್ದಾರೆ ಪಾರ್ಕ್. ಒಳಗಡೆ ಟಿಕೆಟ್ ಕೊಟ್ಬಿಟ್ಟು ಹೋಗಬೇಕು. ಓ, ಮಕ್ಕಳು ನೋಡಿ ಎಷ್ಟೊಂದು ಜನ ಇದ್ದಾರೆ, ಎಲ್ಲ ಪ್ರಾರ್ಥನೆಗೆ ಹೋಗ್ತಾ ಇದ್ದಾರೆ. ಸಾಯಂಕಾಲ ಟೈಮು ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಎಷ್ಟೊಂದು ಜನ ಮಕ್ಕಳು ಎಲ್ಲರೂ ಒಂದೇ ಥರ ರೆಡಿ ಆಗ್ತಾರೆ. ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಅವ್ರ ಮಕ್ಕಳು ಪ್ರಾರ್ಥನೆಯಲ್ಲಿ ಕೂತಿದ್ರೆ ನೋಡೋಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಂತೂ ಟೈಮಿಗೆ ಕರೆಕ್ಟಾಗಿ ಹೋಗ್ತಾ ಇರ್ತಾರೆ. ನೋಡಿ ಅಂಗಡಿಗಳಂತೂ ಎಷ್ಟೊಂದು ಬಂದಿತ್ತು ಅಂದರೆ ಏನೋ ಒಂಥರ ನಾವು ಶಾಪಲ್ಲಿ ತಗೊಂಡ್ರೆ ಅಷ್ಟು ಖುಷಿ ಆಗಲ್ಲ, ಜಾತ್ರೆಲಿ ತಗೊಂಡ್ರೆ ಚೆನ್ನಾಗಿ ಖುಷಿ ಆಗಿಬಿಡುತ್ತೆ ನಮಗೆ. ಇಲ್ಲಿ ಸಿದ್ದೇಶ್ವರ ಸ್ವಾಮಿಗಳು ಇರ್ತಾರೆ, ಆದರೆ ಅವ್ರು ಇರಲಿಲ್ಲ. ಕೈ ಮುಗಿದ್ಬಿಟ್ಟು ಬಂದ್ವಿ. ಪಿಂಗಾಣಿದೆಲ್ಲ ಸಾಮಾನು ಇಟ್ಟಿದ್ದಾರೆ, ದೀಪ ಎಲ್ಲ ಇಟ್ಟಿದ್ದಾರೆ ನೋಡಿ. ನಿಮಗೂ ಯಾವುದಾದ್ರೂ ಬೇಕಾದರೆ ಹೇಳಿ ಕಳಿಸ್ತೀನಿ, ಕಮೆಂಟ್ ಮಾಡಿ. ಸ್ಮೈಲಿಂಗ್ ಬುದ್ಧ ಎಷ್ಟು ಚೆನ್ನಾಗಿದೆ, ಆನೆ ಎಲ್ಲ ಇಟ್ಟಿದ್ದಾರೆ.
ಅಬ್ಬಾ ವಾವ್, ಡಾಲ್ಸ್ ಅಂತೂ ಫುಲ್ಲು ಕಲರ್ಫುಲ್, ಬಣ್ಣ ಬಣ್ಣದ ಏನಂತಾರೆ, ಬಣ್ಣ ಬಣ್ಣದ ಗೊಂಬೆಗಳು ಚೆನ್ನಾಗಿಟ್ಟಿದ್ದಾರೆ. ವಿಗ್ರಹಗಳು, ಸಾಯಿಬಾಬಾ ನೋಡಿ ಚೆನ್ನಾಗಿದೆ. ಬಸವಣ್ಣಗಳು, ಕೃಷ್ಣನ್ ಸ್ಟ್ಯಾಚ್ಯೂ, ದೇವರ ಸ್ಟ್ಯಾಚ್ಯೂ, ಬಸವಣ್ಣವ್ರದ್ದು ಎಲ್ಲ ಇಟ್ಟಿದ್ದಾರೆ. ರಾಧಾಕೃಷ್ಣ ನೋಡಿ ಚೆನ್ನಾಗಿತ್ತು. ನೋಡ್ರಿ ಕುದುರೆ ನೋಡ್ರಿ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದೆ, ನನ್ನನ್ನು ಕರೀತಾ ಇದೆ. <laughs> ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಕುದುರೆಗೂ. 3, 4, 5 ಕುದುರೆ ಇಟ್ಟಿದ್ರು. ಸಾಯಂಕಾಲ ಆಗ್ತಾ ಇತ್ತು, ಹೊಟ್ಟೆ ಹಸಿತಾ ಇತ್ತು. ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದ್ವಿ ಇಲ್ಲಿ. ಡೆಲ್ಲಿ ಪಾಪಡ್ ತಗೊಂಡ್ವಿ. ಮನೆ ಹಪ್ಳದ ಥರ ಇತ್ತು, ಚೆನ್ನಾಗಿತ್ತು. ಎಲ್ಲ ಸ್ನ್ಯಾಕ್ಸು ಚೆನ್ನಾಗಿತ್ತು. ಸ್ನ್ಯಾಕ್ಸ್ ತಿನ್ಕೊಂಡು ಬಜ್ಜಿಗಳು ಅಷ್ಟೇ ಚೆನ್ನಾಗಿ ಹಾಕಿದ್ರು. ನನಗಂತೂ ಕ್ಯಾಪ್ಸಿಕಮ್ ಬೋಂಡ ಸಖತ್ ಇಷ್ಟ ಆಯಿತು. ಈವ್ನಿಂಗ್ ಟೈಮ್ ಬೋಂಡ ತಿಂದರೆ ಒಂಥರ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನನಗೆ ಸಖತ್ ಇಷ್ಟ ಬೋಂಡ ಅಂದರೆ. ಹಪ್ಳ ನೋಡಿ ಎಷ್ಟು ದೊಡ್ಡದಾಗಿದೆ. ನಾನು ಯಾವ ಜಾತ್ರೆಯಲ್ಲೂ ನೋಡಿರಲಿಲ್ಲ, ಇದೇ ಜಾತ್ರೆಯಲ್ಲಿ ಡೆಲ್ಲಿ ಹಪ್ಳ ಅಂತ ಬರುತ್ತೆ. ಪ್ರತಿ ಸರಿ ಇರುತ್ತೆ ಹಪ್ಳ ಇದು. ನಾವು ಪ್ರತಿ ಸಲ ತಿಂದ್ಬಿಟ್ಟು ಬರ್ತೀವಿ. ಎಲ್ಲ ತಿಂದಾದ್ಮೇಲೆ ಸ್ವಲ್ಪ ಫ್ರೂಟ್ಸ್ ತಿನ್ನೋಣ ಅನ್ನಿಸ್ತು. ಮ್ಯಾಂಗೋ ಅಲ್ಲಿ ಕಲರ್ ಕಲರ್ ಇತ್ತಲ್ಲ, ಚೆನ್ನಾಗಿತ್ತು ನೋಡೋಕ್ಕೆ. ತಗೊಂಡು ತಿನ್ನೋಣ ಅಂತ ತಿಂದೆ. ಆದರೆ ಏನಾಯಿತು ಅಂದರೆ ಅದು ಹುಳಿ ಅಂದರೆ ಜಾಸ್ತಿ ಹುಳಿ ಇತ್ತು. ಹಾಗೆ ತಿನ್ಕೊಂಬಿಟ್ಟು ಈ ಕಡೆ ಬಂದ್ವಿ ಎಕ್ಸಿಬಿಷನ್ ಹತ್ರ. ಇಲ್ಲಿ ಎಲ್ಲ ಥರ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಇಟ್ಟಿದ್ರು. ಫಸ್ಟ್ ಎಂಟ್ರೆನ್ಸ್ ಫೀಸ್ ತಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಜನ ಅಂತೂ ಕಾಲಿಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಜನ ನಾವು ಹೋಗಿದ್ದಿನ. ಅದು ಈಗ ಸ್ವಲ್ಪ ಪರವಾಗಿಲ್ಲ, ಈಗ ಸ್ವಲ್ಪ ಫ್ರೀ ಇತ್ತು. ನಾವು ಇದೆಲ್ಲ ಎಕ್ಸಿಬಿಷನ್ ಎಲ್ಲ ನೋಡ್ಕೊಂಡ್ ಬಂದ್ವಲ್ಲ, ಆವಾಗ ಹೋಗ್ಬೇಕಾದ್ರಂತೂ ಕಾಲಿಡೋಕ್ಕೆ ಆಗಲಿಲ್ಲ, ಅಷ್ಟೊಂದು ಜನ ಇತ್ತು.
ಸ್ಟೀಲ್ ಐಟಮ್ ಎಲ್ಲ ಇಟ್ಟಿದ್ದಾರೆ. ಎಲ್ಲ ಉತ್ತರ ಕರ್ನಾಟಕದವರು. ಅಜ್ಜಿ ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡು ಈ ಶಾಪಿಂಗ್ ಮಾಡ್ತಾ ಇದೆ. ನೋಡಿ, ಇದು ಸಾರ್ವಜನಿಕರ ಆಸ್ಪತ್ರೆ. ಎಷ್ಟು ಚೆನ್ನಾಗಿ ಎಕ್ಸಿಬಿಷನ್ನಲ್ಲಿ ಮಾಡಿದ್ದಾರೆ. ಎಲ್ಲರಿಗೂ ಅರ್ಥ ಆಗಬೇಕು ಆ ಥರ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಎಲ್ಲ ನೋಡ್ಕೊಂಡ್ವಿ. ಎಲ್ಲ ಒಂದೊಂದಾಗೆ ಇಟ್ಟಿದ್ರು ಪ್ರದರ್ಶನಗಳು. ನೋಡ್ಬಿಟ್ಟು ಈಚೆ ಬಂದ್ವಿ. ಇವಾಗ ಕಾಲಿಡಕ್ಕೆ ಜಾಗ ಇರ್ತಿಲ್ಲ, ಅಷ್ಟೊಂದು ಜನದಲ್ಲಿ ನಾನು ಶೂಟ್ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ, ಹಾಸ್ಯ ಜಾದೂನು ಮಾಡ್ತಾಯಿದ್ರು ಇಲ್ಲಿ. ಅದನ್ನು ನೋಡ್ಕೊಂಡು ಬಂದ್ವಿ. ಇದೆಲ್ಲ ಮರದಲ್ಲೇ ಮಾಡಿರೋ ಗೊಂಬೆಗಳು. ಎಷ್ಟು ದೊಡ್ಡ ಜಾತ್ರೆ ಅಂದರೆ ಎಷ್ಟು ಟೈಮ್ ಸಿಕ್ಕಿದ್ರೂ ಸಾಕಾಗಲ್ಲ ನೋಡೋಕ್ಕೆ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ, ತಣ್ಣಗಿದೆ ಇಲ್ಲಿ. ಇಲ್ಲೆಲ್ಲ ಮಕ್ಕಳು ನಿಂತ್ಕೊಂಡು ಫೋಟೋ ತೆಗೆಸ್ಕೊಂತಾ ಇದ್ರು. ಚಿಕ್ಕ ಮಕ್ಳಿಗೆ ಎಲ್ಲರಿಗೂ ನೀರು ಅಂದರೆ ಇಷ್ಟ. ಅಲ್ಲಿ ನಿಲ್ಲಿಸ್ಬಿಟ್ರೆ ಬರ್ತಾನೆ ಇರಲಿಲ್ಲ, ಎಲ್ಲ ಅಲ್ಲೇ ನಿಂತ್ಕೊಂಡು ಫೋಟೋ ಶೂಟ್ ಮಾಡ್ಕೊತಾ ಇದ್ರು. ಅಂತೂ ಇಂತೂ ಈ ರಶಲ್ಲಿ ಜಾತ್ರೆ ಮುಗಿಸ್ಕೊಂಡು ಖುಷಿಯಾಗಿ ಬಂದ್ವಿ. ರಶ್ ಆದ್ರೂ ಒಂಥರ ಖುಷಿ ಇತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ಟೈಮ್ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.